ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಇವತ್ತು ರಾಜ್ಯ ಸರ್ಕಾರ ಒಂದು ಮಹತ್ತರವಾದಂಥ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇವಿಎಂ ಬದಲು, ವಿದ್ಯುನ್ಮಾನ ಮತಯಂತ್ರಗಳ ಬದಲು ಬ್ಯಾಲೆಟ್ ಪೇಪರ್ ಮೂಲಕ ಮತ ಚುನಾವಣೆ ಮಾಡುವ ಸಂಬಂಧಪಟ್ಟಂತೆ ದೃಢ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ರಾಜ್ಯ ಚುನಾವಣಾ ಆಯೋಗ ಈ ಚುನಾವಣೆ ನಡೆಸುವಂಥದ್ದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾದಂಥ ಜಿ.ಎಸ್. ಸಂಗ್ರೇಶ್ ಅವರು ನಮ್ಮ ಜೊತೆ ಇರುವಂಥದ್ದು. ಹೇಗೆ ಇವಿಎಂ ಬದಲು ಮತದಾನ ಅಂದರೆ ಏನು, ಬ್ಯಾಲೆಟ್ ಮೂಲಕ ಮತದಾನ ಮಾಡ್ಬೋದು, ಬ್ಯಾಲೆಟ್ ಮೂಲಕ ಚುನಾವಣೆ ನಡೆಸ್ಬೋದು, ಇದರ ಸವಾಲೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸಂಗ್ರೇಶ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ತೀರ್ಮಾನ ಇವಿಎಂ ಬೇಡ, ಬ್ಯಾಲೆಟ್ ಮೂಲಕ ಮತ ಚುನಾವಣೆ ನಡೆಸುವಂಥದ್ದು ಅಂತ ಏನನ್ಸುತ್ತೆ ಸರ್ ಈ ಸಂಬಂಧಪಟ್ಟಂತೆ?
ಇಲ್ಲ, ರಾಜ್ಯ ಸರ್ಕಾರ ಶಾಸನ ಮಾಡುವಂಥ ಅಧಿಕಾರ ಹೊಂದಿದೆ. ಅವರು ಶಾಸನ ಮಾಡಿ ನಮಗೆ ಕಳಿಸಿಕೊಟ್ಟಾಗ ಅವುಗಳನ್ನು ನಾವು ಅನುಸರಿಸಲೇಬೇಕಾಗ್ತದಲ್ಲ. ಹೀಗಾಗಿ ಶಾಸನಾತ್ಮಕವಾದಂಥ ಎಲ್ಲ ಕಾಯ್ದೆಗಳು ಮತ್ತು ನಿಯಮಾವಳಿಗಳನ್ನು, ಸಂವಿಧಾನ ಅಡಿ ಬರುವಂಥದ್ದುಗಳನ್ನು ನಾವು ರಾಜ್ಯ ಚುನಾವಣಾ ಆಯೋಗ ಪಾಲಿಸಲೇಬೇಕು.
ಈಗ ಗ್ರೇಟರ್ ಬೆಂಗಳೂರು GBA ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ZP, TP, taluk panchayat ಎಲ್ಲವೂ ಕೂಡ ನಡೆಸುವಂಥ ಜವಾಬ್ದಾರಿ ನಿಮ್ಮಲ್ಲಿ ಇರುವಂಥದ್ದು. ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸೋಕ್ಕೆ ಸಿದ್ಧ ಇದೆ ಚುನಾವಣಾ ಆಯೋಗ?
ಹಾಂ, ನಮಗೆ ರಿಸರ್ವೇಷನ್ ಲಿಸ್ಟ್ ಕೊಡ್ಬೇಕು ಅವರು. ಅಲ್ಲೇ ಹೆಲ್ಡ್ ಬ್ಲಾಕ್ ಆಗ್ತಿದೆ ನಮಗೆ. ಈ ಡಿಲಿಮಿಷನ್ ಕೆಲವೊಂದು ಡಿಲಿಮಿಟೇಷನ್ ಮಾಡೋದಿದೆ, ಬೇರೆ ಯಾವುದು ZP, TP, ಕೆಲವೊಂದು ಕಾರ್ಪೊರೇಷನ್ಗಳು, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಲ್ಲಿ ಆ ರಿಸರ್ವೇಷನ್ ಲಿಸ್ಟನ್ನು ಮತ್ತು ಡಿಲಿಮಿಟೇಷನ್ ಲಿಸ್ಟನ್ನು ಕೊಟ್ಟು ನಂತರ ನಮಗೆ ಒಂದು 2-3 ತಿಂಗಳಿರುತ್ತೆ. ನಾವು we are prepared to go ahead with that process.
Okay.
ಏನು ರೀ, ಬಟ್ GBAದು ಏನಾಗಿದೆ ಅಂದರೆ, GBAದ್ದು ಅವರು ಕೂಡ ಈಗ ಸರ್ಕಾರ ಅದರ ಬಗ್ಗೆ ಗಮನ ಹರಿಸಿದ್ದಾರೆ. ಅವರು ತೀವ್ರ ತರಗತಿ, ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ ಅದು.
ಮೀಸಲಾತಿ
GBA Bengaluru ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೇಸ್ ಇದೆ. ಈಗ ಒಂದು 15 days 3 weeks back ಬಂದಿತ್ತು. ನವಂಬರ್ 1ರಲ್ಲಿ ನೀವು ಡಿಲಿಮಿಟೇಷನ್ ಕೊಡಬೇಕು, ನವಂಬರ್ 30ಕ್ಕೆ ರಿಸರ್ವೇಷನ್ ಲಿಸ್ಟ್ ಕೊಡಬೇಕು ಅಂತೇಳಿ ಅವರು ತಾಕೀತು ಮಾಡಿದ್ದಾರೆ. ಹೀಗಾಗಿ ಅದು ಕೂಡ ಪ್ರೊಸೆಸ್ನಲ್ಲಿ ಇದೆ.
ಓಕೆ ಸರ್, ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸುವಂಥದ್ದು ರಾಜ್ಯ ಚುನಾವಣಾ ಆಯೋಗಕ್ಕೆ ತುಂಬ ಈಸಿ ಇದೆ. ಅಂದರೆ ಅದೊಂದು ಕೂಡ ಸವಾಲಾಗುತ್ತಲ್ವ ಸರ್? ಅದೊಂದು ಕೂಡ ತುಂಬ ತುಂಬ ಈಸಿಯಾಗಿ ನಡೆಸೋಕ್ಕಾಗೋದಿಲ್ಲ ಒಂದು.
ಯಾವುದು ಈಜಿ ಹೇಳಿ, ಎಲ್ಲವೂ ಸವಾಲುಗಳೇ, ಎಲ್ಲವೂ ಚಾಲೆಂಜಸ್ಸೇ. ಯಾವುದೇ ನೀವು ಕ್ರಮ ಚಾಲೆಂಜ್ ಇದ್ದೇ ಇರುತ್ತೆ. ನಾವು ಚಾಲೆಂಜನ್ನು ಫೇಸ್ ಮಾಡಬೇಕಾಗ್ತದೆ.
ಮುಂಚೆನೂ ಕೂಡ ನೀವು ಈ ಮುಂಚೆ ಅಂದರೆ ಬೆಳಗಾವಿಯಲ್ಲಿ ಕೂಡ ನೀವು ಹೇಳಿಕೆಯನ್ನು ಕೊಟ್ಟಿದ್ರಿ, ಮತಪತ್ರಗಳ ಮೂಲಕ ಬ್ಯಾಲೆಟ್ ಮೂಲಕ ಚುನಾವಣೆ ನಡೆಸಬೇಕಂತ.
ಹಾಂ,
ಯಾಕೆ ಚುನಾವಣಾ ಆಯುಕ್ತರಿಗೆ ಸಂಗ್ರೇಶ್ ಸರ್ಗೆ ಬ್ಯಾಲೆಟ್ ಮೂಲಕ ಚುನಾವಣೆ ನಡೆಸಬೇಕು ಅಂತ ಆಲೋಚನೆ ಯಾಕೆ ಬಂತು ಸರ್?
ಒಂದು ಚಿಂತನೆ ಬಂತು. ನಾವು ಯಾಕಂದರೆ 25-30 ವರ್ಷಗಳಿಂದ EVMಗಳ ಮೂಲಕ ಮತಗಳನ್ನು ಹಾಕ್ತಾ ಬಂದಿದ್ದಾರೆ ಜನ, ಮತದಾರರು. ಮತ ಪತ್ರಗಳ ಮುಖಾಂತರ ಯಾಕೆ ಹೋಗಬಾರ್ದು ಅನ್ನುವಂಥ ಒಂದು ಚಿಂತನೆ ಬಂತೆ ಹೊರತು ನನಗೆ ಅದನ್ನೇ ವರದಿಗಾರರು ಕೇಳಿದಾಗ ಯಾಕೆ ಹೋಗಬಾರ್ದು, ಅದು ಚಿಂತನೆ ಮಾಡುವ ಅಂತ ಅಷ್ಟೇ ಹೇಳಿದ್ದೆ ಹೊರತು ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರವೂ ಕೂಡ ಒಂದು ಕಾಯ್ದೆ ರೂಪದಲ್ಲಿ ನಮಗೆ ಕಳಿಸ್ತಾ ಇರೋದ್ರಿಂದ ಮತ್ತು ನಾವು ಮತಪತ್ರಗಳ ಮುಖಾಂತರ ಹೋಗಬೇಕು ಅಂತೇಳಿ ಶಾಸನ ಮಾಡಿ ಕಳಿಸ್ತಾ ಇದ್ದಾರಲ್ಲ, ಅದನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಈಗ
ಈಗ ರಾಜ್ಯ ಚುನಾವಣಾ ಆಯೋಗ ಇಂಡಿಪೆಂಡೆಂಟ್ ಬಾಡಿ, ಸ್ವಾಯತ್ತತ ಸಂಸ್ಥೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ರಾಜ್ಯ ಸರ್ಕಾರ ತೆಗೆದುಕೊಂಡ ನಿರ್ಧಾರ ಹಿನ್ನೆಲೆಯಲ್ಲಿ ನೀವು ಕೇಂದ್ರ ಚುನಾವಣಾ ಆಯೋಗದ ಏನಾದರೂ ಕೂಡ ಅನುಮತಿ ಬೇಕಾಗುತ್ತಾ ಅಥವಾ ಅದಕ್ಕೇನಾದರೂ ಪತ್ರದ ವ್ಯವಹಾರ ಮಾಡಬೇಕಾಗುತ್ತಾ, ಮತ ಪತ್ರ ಮೂಲಕ ಬ್ಯಾಲೆಟ್ ಮೂಲಕ ನಡೆಸಬೇಕಂತ ಚುನಾವಣೆ?
ಇಲ್ಲ ಇಲ್ಲ ಇಲ್ಲ, ಕೇಂದ್ರ ಚುನಾವಣಾ ಆಯೋಗ ಕೂಡ ಸಂವಿಧಾನಾತ್ಮಕವಾದಂಥ ಒಂದು ಸಂಸ್ಥೆ, ಅದು ಕೂಡ ಸ್ವತಂತ್ರ ಸಂಸ್ಥೆ. ಅದೇ ರೀತಿ ರಾಜ್ಯ ಚುನಾವಣಾ ಆಯೋಗವು ಕೂಡ ಒಂದು ಸಂವಿಧಾನಿಕವಾದಂಥ ಮತ್ತು ಸ್ವತಂತ್ರ ಸಂಸ್ಥೆ. ನಾವು ಇಂತಹ ವಿಷಯಗಳಲ್ಲಿ ಏನು ನೀವು ಮತಪತ್ರಗಳು ಅಥವಾ EVMಗಳ ಮುಖಾಂತರ ಮಾಡಬೇಕು ಅನ್ನುವ ವಿಷಯದ ಬಗ್ಗೆ ನಾವು ಅವರ ಬಳಿ ಏನು ಸಲಹೆ ಕೇಳಬೇಕಾಗಿಲ್ಲ, ನಿರ್ದೇಶನ ಕೇಳಬೇಕಾಗಿಲ್ಲ.
Okay sir, but sir EVM ಮೂಲಕ ಮಾಡಿದ್ರೆ ಅಕ್ಯುರೇಟಾಗಿರುತ್ತೆ, ಮತಪತ್ರಗಳಲ್ಲಿ ನಿಮಗೆ ಮಾಡಿದ್ರೆ ರಿಗ್ಗಿಂಗು ಅವೆಲ್ಲ ಆಗುತ್ತೆ ಅನ್ನುವಂಥ ವಾದಗಳು ಒಂದು ಕಡೆ ಇದೆ, ಮತ್ತೊಂದು ಕಡೆ EVM ಕೂಡ ಒಂದಷ್ಟು ಆರೋಪ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಈಗ ಮತ್ತೆ ತಂತ್ರಜ್ಞಾನ ಮುಂದುವರೆದಿರುವಂಥದ್ದು, 2025 ಇರುವಂಥದ್ದು, ಇಂಥ ಸಂದರ್ಭದಲ್ಲಿ ಮತ್ತೆ ಹಳೆಯ ಪದ್ಧತಿಗೆ ಯಾಕೆ ಹೋಗಬೇಕು?
ಈಗ ಇನ್ನು democracy there are two methods. ಒಂದು through ballot paper, another one is through EVM.
EVMs.
ಇವೆರಡು ಪದ್ಧತಿಗಳನ್ನ ಬಿಟ್ಟು ಬೇರೆ ಯಾವ್ದಾರು ಪದ್ಧತಿ ಇದೆಯಾ ಡೆಮೊಕ್ರೆಟಿಕ್ ಗೌರ್ಮೆಂಟ್ ತರಲಿಕ್ಕೆ?
ಇಲ್ಲ, ಎರಡೇ.
ಯಾವುದೂ ಇಲ್ಲ. Still they are in existence in several countries. ಅಮೆರಿಕದಲ್ಲಿ ಇದೆಯೇ, ಬೇರೆ ಸ್ಟೇಟ್ ಕಂಟ್ರಿಗಳು ಇದೆ. ನಾವು ಮೇಲಾಗಿ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನು ಈ ಮತಪತ್ರಗಳ ಮುಖಾಂತರ ಮಾಡ್ತಾಯಿದ್ದೀವಿ. ನಮ್ಮ ಸ್ಟೇಟ್ನಲ್ಲಿ ಬ್ಯಾಲೆಟ್ ಪೇಪರ್ಗಳ ಮುಖಾಂತರ ನಾವು ಮಾಡ್ತಾಯಿದ್ದೀವಿ. ಸೊ ನಾವು ಕಂಪ್ಲೀಟಾಗಿ ಬ್ಯಾಲೆಟ್ ಪೇಪರ್ನ ಬಿಟ್ಟಿಲ್ಲ, ನಾವು ಬಿಟ್ಟಿಲ್ಲ, ಮತ್ತು ಹೊರದೇಶದಿಂದ ಅಂತ ಡೆವಲಪ್ಡ್ ಕಂಟ್ರೀಸ್ ಅವರು ಕೂಡ ಬಿಟ್ಟಿಲ್ಲ.
ಹೌದು,
ಅಂದಮೇಲೆ ನೀವು ಹಿಂದಕ್ಕೆ ಹೋಗ್ತೀವಿ ಅಂತ ಹೇಗೆ ಹೇಳೋಕ್ಕೆ ಸಾಧ್ಯ ನಾವು? These are the two methods.
ಹೌದು,
ಒಂದು ನೀವು ಬ್ಯಾಲೆಟ್ ಪೇಪರ್ ಮುಖಾಂತರ ಮತ ಹಾಕ್ರಿ, ಇಲ್ಲ EVM ಮುಖಾಂತರ ಮತ ಹಾಕ್ರಿ. ಹೌದಾ?
ಎರಡೇ ಮೆಥಡ್ ಇರೋದು.
ನೀವು ಹೇಳುವ ಹಾಗೆ ಅಲ್ಲಿಯೂ ಕೂಡ ಫ್ಲಾಸ್ ಅದಾವ, ಇಲ್ಲಿಯೂ ಕೂಡ ಫ್ಲಾಸ್ ಅದಾವ. What best, which is best method, ಅದನ್ನು ಸರ್ಕಾರ ಕ್ರಮ ತೆಗೆದುಕೊಂಡಿದೆ.
ಹೌದು.
ಅಷ್ಟೇ ನಾನು ಹೇಳ್ಬೋದು.
ಓಕೆ. ಈಗ ಸುಗ್ರೀವಾಜ್ಞೆ ಮೂಲಕ ಅದನ್ನು ತರಬೇಕಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಏನಾದರೂ ಈ ಸಂಬಂಧಪಟ್ಟಂತೆ ಏನಾದರೂ ಕೂಡ ತಮ್ಮ ಹತ್ರ ಏನಾದರೂ ಪತ್ರದ ವ್ಯವಹಾರ ಅಥವಾ ಮಾತುಕತೆ ಏನಾದರೂ ಕೂಡ ನಡೆಸಿಲ್ಲ ಸರ್?
ಇಲ್ಲ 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 ಇಲ್ಲ, ಅವರೇನು ನಮ್ಮ ಕೂಡ ಮಾಡಿಲ್ಲ. ಯಾಕಂದರೆ ಶಾಸನ ಮಾಡೋರು ಅವರು.
ಹೌದು.
ಸರ್ಕಾರ ಶಾಸನ ಮಾಡೋರು ಅವರೇ, ನುರಿತವರಿದ್ದಾರೆ. ಅವರು ಏನು ಬೇಕೋ ಅದನ್ನು ಮಾಡಿ ನಮಗೆ ಕಳಿಸ್ತಾರೆ. ನಾವು ಸಂವಿಧಾನ ಪ್ರಕಾರವಾಗಿ ಚುನಾವಣೆಯನ್ನು ನಡೆಸ್ತೀವಿ.
ಟೈಮಿಂಗು ಸ್ವಲ್ಪ ಜಾಸ್ತಿ, ಅಂದರೆ ನೀವು EVM ಮೂಲಕ ನೋಡಿದ್ರೆ ವೋಟಿಂಗ್ಗೂ ಮತಪತ್ರಕ್ಕೂ ಸ್ವಲ್ಪ ಟೈಮಿಂಗ್ ಜಾಸ್ತಿ ಬೇಕಾಗುತ್ತೆ, ಒಂದಷ್ಟು ಕ್ಲಿಷ್ಟಕರವಾಗಿರುತ್ತೆ ಅಂತ ಏನಾದರೂ ಅಭಿಪ್ರಾಯ ಇದೆ ಸರ್?
ಈಗಾಗಲೇ ನಾನು ಸ್ಪಷ್ಟಪಡಿಸಿಬಿಟ್ಟಿದ್ದೀನಿ ಹಲವಾರು ಮಾಧ್ಯಮಗಳ ಮುಖಾಂತರ ಮತ್ತು ಪತ್ರಿಕೆಯವರಿಗೆ ಮುಖಾಂತರ ನಾನು ಸ್ಪಷ್ಟಪಡಿಸಿದ್ದೀನಿ, ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೀನಿ.
ಹಾಂ.
ಏನು, ನೀವು ಮಧ್ಯಾಹ್ನ 12-1 ಗಂಟೆಗೆ EVM ಮುಖಾಂತರ ಫಲಿತಾಂಶವನ್ನು ಪಡಿತಿದ್ರಿ, ಆದರೆ ಈ ಬ್ಯಾಲೆಟ್ ಪೇಪರನ್ನು ಎಣಿಕೆ ಮಾಡ್ಕೋತಾ ಇದ್ದಾಗ ಹಲವಾರು ಗಂಟೆಗಳ ಹೆಚ್ಚಿಗೆ ಬೇಕಾಗ್ತದೆ ಅಂತ ಹೇಳಿದ್ದೇನೆ.
ಹ್ಞೂ. ಹ್ಞೂ.
ಆದರೆ ಸಮಯ ಉಳಿತಾಯವೇ ಮುಖ್ಯವಲ್ಲ,
ಹೌದು
ಸಮಯ ಉಳಿತಾಯವೋ ಮುಖ್ಯ ಅಲ್ಲ. ಸಮಯ ಉಳಿತಾಯ ಮಾಡೋದಾದರೆ ನೀವು ಏನು ಅವಕ್ಕೆ ಯಾಕೆ ನಾವು ಇದು ಬೆಸ್ಟ್ ಪ್ರಾಕ್ಟೀಸ್ ಅಂತಂತೇವೆ, ಅಥವಾ ಅಮೇರಿಕದವರು ಯಾಕೆ ಅದನ್ನು ಅಳವಡಿಸ್ಕೊಂಡ್ರು, ನಮ್ಮ ಗ್ರಾಮ ಪಂಚಾಯತಿ ಇಟ್ಕೊಂಡು ನಾವು ಯಾಕೆ ಅಳವಡಿಸ್ಕೊಂಡಿವಿ?
ಹೌದು.
ಆಯಿತು, 30 ವರ್ಷದಿಂದ ಮತಪತ್ರ ಮುಖಾಂತರ ಮಾಡ್ತಾಯಿದ್ವಿ, ಅವಾಗಿನ್ನೂ EVM ಬಂದಿರಲಿಲ್ಲ ಅಂತ ಅಂದ್ಕೊಳ್ಳುವ. ಆದರೂ ಕೂಡ ಸಮಯ ವಿಳಂಬ ಆಗ್ತದೆ, ಸಮಯ ಆಗ್ತದೆ ಅಂತ ಅಂದ ಮಾತ್ರಕ್ಕೆ, ಸಮಯ ಉಳಿಸ್ಕೊಳ್ಳೋಕ್ಕೆ ಅಂದ ಮಾತ್ರಕ್ಕೆ ನಾವು ಬೇರೆ ಪದ್ಧತಿ ಅಥವಾ ಇನ್ನೊಂದು ಪದ್ಧತಿಯನ್ನು ಮಾಡೋದಲ್ಲ.
ಓಕೆ. EVMs ಬದಲಾವಣೆ ಅಂದರೆ 20-25 ವರ್ಷ EVMs ಬಳಕೆ ಆದ ಹಿನ್ನೆಲೆಯಲ್ಲಿ ಕೂಡ ಅವನು ಕೂಡ ಬದಲಾವಣೆ ಮಾಡುವ ಸಂಬಂಧಪಟ್ಟಂತೆ ತಾವು ಕೂಡ ಒಂದು ಪತ್ರ ಬರೆದಿದ್ದೀರಲ್ವ ಸರ್?
ಪತ್ರ ಬರೆದಿಲ್ಲ, ನಾವು ನಮ್ಮ ಆಯೋಗದಲ್ಲಿ ಒಂದು ಇಂಟರ್ನಲ್ ಎಕ್ಸ್ಪರ್ಟ್ ಕಮಿಟಿ ಅಂತೇಳಿ ಮಾಡ್ಕೊಂಡಿದ್ದೇವೆ.
ಹ್ಞೂ.
ನಮಗೆ ಪತ್ರ ಬಂದಿದೆ ECIದಿಂದ, ಮತ್ತು BELದವ್ರು ಕೂಡ ಒಂದು ಟೆಕ್ನಿಕಲ್ ಎಕ್ಸ್ಪರ್ಟ್ ಕಮಿಟಿ ಮಾಡಿಕೊಂಡು 15 ವರ್ಷ ಮೇಲ್ಪಟ್ಟಂಥ ಎಕನಾಮಿಕ್ ಏಜ್ ಅಂತಾರೆ ಅದಕ್ಕೆ, economic age of EVMs ಆದಂಥವುಗಳನ್ನು ಡಿಸ್ಪೋಸ್ ಮಾಡಬೇಕು ಅನ್ನುವ ಒಂದು ಹಿನ್ನೆಲೆಯಲ್ಲಿ ನಾವೊಂದು ಕಮಿಟಿ ಮಾಡ್ಕೊಂಡಿದ್ದೇವೆ.
ಹ್ಞೂ. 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 Economic age. ಹಾಂ.
ಆದಷ್ಟು ಬೇಗ ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೇವೆ.
ಓಕೆ. ಈಗ ಸಂಪೂರ್ಣವಾಗಿ ಬ್ಯಾಲೆಟ್ ಪೇಪರ್ಗೆ ಬದಲಾವಣೆ ಆದ ನಂತರ ಸೊ EVMs ಯಾವ ಕೂಡ ಬರೋದಿಲ್ಲ. ಸೊ ಮತದಾರರು ಸಂಪೂರ್ಣವಾಗಿ ಇನ್ನು ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಮುಖಾಂತರ ಮತ ಹಾಕುವಂಥದ್ದು.
ಹಾಂ, ಕಾಯ್ದೆಯಾಗಿ ಬಂದಾಗ ನಾವು ಬ್ಯಾಲೆಟ್ ಪೇಪರ್ ಮುಖಾಂತರ ನಾವು ಹೋಗ್ಬೇಕಾಗ್ತದೆ.
ಓಕೆ.
ಹಾಗೆ
ಇದರ ಜೊತೆಗೆ ಸರ್, ಮತದಾರರ ಪಟ್ಟಿ ತಯಾರು ಸಂಬಂಧಪಟ್ಟಂತೆ ತಮಗೆ ಜವಾಬ್ದಾರಿ ಕೊಟ್ಟಿರುವಂಥದ್ದು ಮೊದಲ ಬಾರಿಗೆ ಈ ರೀತಿ ಮತದಾರರ ಪಟ್ಟಿ ಪ್ರತ್ಯೇಕವಾಗಿ ರಾಜ್ಯ ಚುನಾವಣಾ ಆಯೋಗ ಮಾಡ್ತಾ ಇರುವಂಥದ್ದು ಏನನ್ಸುತ್ತೆ ಸರ್?
ಅಂದರೆ ಈಗ ಗ್ರೇಟರ್ ಬೆಂಗಳೂರು ಅಡಿ ಬರುವಂಥ ಕಾರ್ಪೊರೇಷನ್ಗೆ ಮತದಾರರ ಪಟ್ಟಿಯನ್ನು ಮಾಡಲಿಕ್ಕೆ ಅಲ್ಲಿ ಒಂದು ಅನುಕೂಲ ಮಾಡಿದ್ದಾರೆ. ಅದೇ ರೀತಿ ಈಗ ZPTP ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಮತ್ತು ನಗರಸಭೆಗಳಿಗೆ, ಪುರಸಭೆಗಳಿಗೆ ಕೂಡ ವೋಟರ್ಸ್ ಲಿಸ್ಟನ್ನು ಮಾಡಬೇಕು ಅಂಥೇಳಿ ನಾನು ಕೂಡ ಮೊನ್ನೆ ಕ್ಯಾಬಿನೆಟ್ ಡಿಸಿಷನ್ನು ಓದಿಕೊಂಡೆ, ನೋಡಿದ್ದೇನೆ. ಹೀಗಾಗಿ ಏನು ಅಂತ, ಏಕೆಂದರೆ ನಮ್ಮ ಕೆಲಸನೇ ಚುನಾವಣೆ ಅಲ್ಲ.
ಹೌದು.
ಈಗ ನಮ್ಮ ಕೆಲಸನೇ ಚುನಾವಣೆ. ನಾವು ಕೂಡ ಮತದಾರರ ಬಳಿ ಹೋಗ್ತೇವೆ, ಅವರ ಹೆಸರನ್ನು ವೆರಿಫೈ ಮಾಡ್ತೇವೆ, ಮನೆ ಮನೆಗೆ ಹೋಗ್ತೇವೆ, ವೆರಿಫೈ ಮಾಡ್ತೇವೆ. ಆದಷ್ಟು ಮಟ್ಟಿಗೆ ಮ್ಯಾಕ್ಸಿಮಮ್ ನಾವು ಪಾರದರ್ಶಕತೆಯಿಂದ ನ್ಯಾಯೋಚಿತವಾಗಿ ಒಂದು ಕ್ರಮಬದ್ಧವಾದಂಥ ಮತದಾರರ ಪಟ್ಟಿಯನ್ನು ತಯಾರು ಮಾಡಲು ಪ್ರಯತ್ನ ಪಡ್ತೇವೆ.
ಈಗ ಇಡೀ ರಾಜ್ಯಾದ್ಯಂತ ಮತದಾರ ಪಟ್ಟಿ ಮಾಡುವಂಥದ್ದು ಸೊ ಮೊದಲ ಬಾರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಕಡೆ ಸಂಪನ್ಮೂಲ ಬೇಕಾಗುತ್ತೆ, ಆರ್ಥಿಕ ಸಂಪನ್ಮೂಲ, ಮಾನವ ಸಂಪನ್ಮೂಲ ಬೇಕಾಗುತ್ತೆ, ವಿಶೇಷ ಸಿಬ್ಬಂದಿಗಳು ಬೇಕಾಗುತ್ತೆ, ಇದಕ್ಕೆಲ್ಲ ಟೈಮ್ ಆಗುತ್ತೆ. ನೀರು ಕುಡಿತೀರಿ ಸರ್? ನೀರು ಕುಡಿತೀರಿ? ಇದಕ್ಕೆಲ್ಲ ಕೂಡ ಬೇಕಾಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಆಯೋಗ ಯಾವ ರೀತಿ ತಯಾರಾಗುತ್ತೆ ಸರ್, ಮತ್ತು ಆಯೋಗದಿಂದ ಏನು ಎಕ್ಸ್ಪೆಕ್ಟೇಷನ್ ಇದೆ?
ಈಗ ಈ ಕೇಂದ್ರ ಚುನಾವಣಾ ಆಯೋಗದವರು ಮುಖ್ಯ ಚುನಾವಣೆ ಅಧಿಕಾರಿ ಅಂತ ಇರ್ತಾರೆ.
ಹ್ಞೂ
ಅವ್ರಿಗೂ ಸಿಬ್ಬಂದಿ, ಸಂಪನ್ಮೂಲ ಎಲ್ಲವೂ ಸರ್ಕಾರಗಳೇ ಕೊಡೋದು.
ಹೌದು. ಹ್ಞೂ
ನಮ್ಮ ಸರ್ಕಾರ, ರಾಜ್ಯ ಸರ್ಕಾರನೇ ಅವರಿಗೆ ಮ್ಯಾನ್ ಪವರ್ ಕೊಡ್ತದೆ.
ಹೌದು.
ಅದೇ ಮ್ಯಾನ್ ಪವರ್ ನಮಗೆ ಕೊಡ್ತಾರೆ, ಇಷ್ಟೇ ಡಿಫ್ರೆನ್ಸಲ್ಲಿ.
ಓಕೆ
ಅದೇ ಮ್ಯಾನ್ ಪವರ್ ಬಂದು ಇಲ್ಲಿ ನಮ್ಮ ಪರವಾಗಿ ಆಯೋಗದ ಒಂದು ನಿರ್ದೇಶನ ಪ್ರಕಾರ ಕೆಲಸ ಮಾಡ್ತಾರೆ.
ಓಕೆ ಓಕೆ ಸೊ ನೀವು ಕೂಡ ಇವಾಗ ಈ ಥರದ್ದು ಏನಾದರೂ ಪಟ್ಟಿ, ಮತದಾರ ಪಟ್ಟಿ ತಯಾರು ಸಂಬಂಧಪಟ್ಟಂತೆ ನೀವೇನಾದರೂ ಒಂದು ವಿಶೇಷ ಪ್ರಪೋಸಲ್ ಕೊಡುವಂಥದ್ದು, ಯಾಕಂದರೆ ಅದು ದೊಡ್ಡ ಜವಾಬ್ದಾರಿ ಆಗಿರುವಂಥ ಸರ್. ಸೊ ಈ ಹಿನ್ನೆಲೆ ಮತ್ತು ಅದು ಎಲ್ಲರೂ ಕೂಡ ಐಬಾಲ್ಸ್ ಈ ಕಡೆನೇ ಇರುತ್ತೆ. ವಿಶೇಷ ಮತದಾರ ಪಟ್ಟಿ ಸಪ್ರೇಟಾಗಿ ರೆಡಿ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕೂಡ ಸಮಯ ಕೂಡ ಬೇಕಾಗುತ್ತೆ. ಎಷ್ಟು ಸಮಯ ಬೇಕಾಗ್ಬೋದು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಕಡೆಯಿಂದ ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ ಅಥವಾ ನೀವೇನು ಮನವಿ ಸಲ್ಲಿಸ್ತೀರಾ ಸರ್?
ಏನಿಲ್ಲ, ಅವರು ನಮಗೆ ಒಂದು 3-4 ತಿಂಗಳ ಟೈಮ್ ಕೊಟ್ಟು ಸರಿಯ ಈಗ 9,000 ಬೆಂಗಳೂರಲ್ಲಿ 9,000 BLಗಳಿದ್ದಾರೆ, ಬೂತ್ಗಳಿದ್ದಾವೆ.
ಹ್ಞೂ ಹ್ಞೂ
ನಾವು ಅದನ್ನು ಡಬಲ್ ಮಾಡಿದರೆ ನಾವು ಸುಪ್ರೀಂ ಕೋರ್ಟ್ ನಿರ್ದೇಶನದ ಅಡಿ ಏನು ನಮ್ಗೆ ಇದನ್ನು ಕೊಟ್ಟಿದ್ದಾರಲ್ಲ, ವೇಳೆಯನ್ನು ನಿಗದಿಪಡಿಸಿದ್ದಾರೆ, ಆ ನಿಗದಿ ಒಳಗೆ ನಾವು ರೆಡಿ ಮಾಡಬಹುದು ಅಂತ ನಾವು ಅಂದ್ಕೊಂಡಿದ್ದೇವೆ.
ಹ್ಞೂ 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 ಓಕೆ. ಮತ್ತು ಅದಲ್ಲೇ ರೀತಿ ZPTP ಎಲ್ಲವೂ ಕೂಡ ಗ್ರಾಮ ಪಂಚಾಯತಿ ಇಷ್ಟನ್ನು ಕೂಡ ನೀವು ಮತದಾರ ಪಟ್ಟಿ ರೆಡಿ ಮಾಡಬೇಕಾಗುತ್ತೆ ರಾಜ್ಯಾದ್ಯಂತ.
ಹೌದು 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 ಹೌದು.
Okay sir.
ಇದು ಮೊದಲು ಬೆಂಗಳೂರು ಮುಗಿಸ್ಬಿಡ್ತೇವೆ.
ಹ್ಞೂ
ಆ ನಂತರ ಇದೆಲ್ಲ ಇವರೆಲ್ಲ ಕಾಯ್ದೆ ನಿಯಮಾವಳಿಗಳು ಬಂದ ಮೇಲೆ ZPTP ಉಳಿದ ನಗರಸಭೆಗಳಿಗೆ ಅವುಗಳಿಗೂ ಕೂಡ ನಾವು ಕೆಲಸ ಸ್ಟಾರ್ಟ್ ಮಾಡ್ತೇವೆ.
ಹ್ಞೂ ಓಕೆ. ನೀವು ಮೊದಲು ಆರಂಭದಲ್ಲಿ ಮೊದಲು ಹಂತದಲ್ಲಿ ಬೆಂಗಳೂರನ್ನು ನೀವು ಮತದಾರ ಪಟ್ಟಿ ರೆಡಿ ಮಾಡ್ತೀರಿ.
ಹೌದು, ಯಾಕಂತಂದ್ರೆ ಅದು ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ ರೀ, ಅದನ್ನು ನಾವು ಪಾಲಿಸಲೇಬೇಕು.
ಹ್ಞೂ Okay sir. Sir, ಈಗ ರಾಜ್ಯದಲ್ಲೇ ಪ್ರತ್ಯೇಕ ಮತದಾರ ಪಟ್ಟಿ ರೆಡಿ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಕೇಂದ್ರ ಚುನಾವಣಾ ಆಯೋಗದಿಂದ ಕೂಡ ಅವರು ಕೂಡ ಮತದಾರ ಪಟ್ಟಿ ರೆಡಿ ಮಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾರೆ.
ಎರಡಕ್ಕೂ ಕೂಡ ಕ್ಲಾಶ್ ಆಗುತ್ತಾ ಅಥವಾ ಸಂಬಂಧಪಟ್ಟಂತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕೂಡ ನೀವು ಅವ್ರ ಹತ್ರ ಏನೋ ಪರ್ಮಿಷನ್ನು ಅಥವಾ ಅವ್ರ ಹತ್ರ ಏನಾದರೂ ಕೂಡ ತೆಗೆದುಕೊಳ್ಬೇಕಾಗುತ್ತಾ?
ಏನು ಅವ್ರದ್ದೇನು ಪರ್ಮಿಷನ್ ಬೇಕಾಗಿಲ್ಲ.
ಹ್ಞೂ
ಸಂವಿಧಾನದ ಅಡಿ ನಮ್ಮದು ಸ್ವತಂತ್ರವಾದ ಸಂಸ್ಥೆನೇ, ಅವ್ರಿಗೇನು ಸಂವಿಧಾನದಲ್ಲಿ ಯಾವ ರೀತಿ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೋ ಕೇಂದ್ರ ಚುನಾವಣಾ ಆಯೋಗಕ್ಕೆ, ಅದೇ ಸೇಮ್ ಅಧಿಕಾರ ನಮಗೂ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೇರಳ ಮತ್ತು ಉತ್ತರ ಪ್ರದೇಶದಲ್ಲಿ ನೆನ್ಪಿಟ್ಕೊಳ್ಳಿ, ನಮ್ಮ ದೇಶದಲ್ಲಿ ಕೇರಳ ರಾಜ್ಯ ಮತ್ತು ಉತ್ತರ ಪ್ರದೇಶ ರಾಜ್ಯಗಳು ಪ್ರತ್ಯೇಕವಾದ ಮತದಾರ ಪಟ್ಟಿಯನ್ನು ಈಗಲೂ ತಯಾರಿಸ್ತಾ ಇದ್ದಾರೆ ಅವರು
ಹ್ಞೂ ಹ್ಞೂ ಉತ್ತರ ಪ್ರದೇಶ ಮತ್ತು ಕೇರಳದಲ್ಲಿ.
ಕೇರಳದಲ್ಲಿ.
Okay okay.
ಇವೆರಡು ರಾಜ್ಯಗಳನ್ನು ಬಿಟ್ಟು ಬೇರೆ ಎಲ್ಲ ಕಡೆ ಕೇಂದ್ರ ಚುನಾವಣಾ ಆಯೋಗದವರು ತಯಾರು ಮಾಡುವಂಥ ಅಸೆಂಬ್ಲಿ ಮತದಾರರ ಪಟ್ಟಿಯನ್ನು ನಾವು ಅವಲಂಬಿಸ್ತಿದ್ವಿ.
ಹಾಂ, ಕೇಂದ್ರ ಚುನಾವಣಾ. ಓಕೆ, ಈಗ ಸೌತ್ ಹಾಂ,
ಅವೆರಡು ರಾಜ್ಯಗಳು, ಉತ್ತರ ಭಾರತದಲ್ಲಿ ಉತ್ತರ ಪ್ರದೇಶ, ದಕ್ಷಿಣ ಭಾರತದಲ್ಲಿ ಕೇರಳ, ಇವರು ಸ್ವತಂತ್ರ.
ದಕ್ಷಿಣ ಭಾರತ, ಅದು ಬಿಟ್ಟರೆ ಮೂರನೇದು. ಹಾಂ, ಓಕೆ ಸರ್.
ಇದು ನಮ್ಮದು ಮೂರನೇದಾಗತ್ತೆ. ಈಗ
ಇದ್ರ ಬಗ್ಗೆ ಏನಾದರೂ ಕೂಡ ಅಲ್ಲಿಂದ ಮಾಹಿತಿ ತೆಗೆದುಕೊಳ್ಳೋದು, ಸ್ಟಡಿ ಮಾಡುವಂಥದ್ದು, ಯಾಕಂದ್ರೆ ಒಂದು
ನಾ ಕೇರಳಕ್ಕೆ ಹೋಗಿದ್ದೆ, ಕೇರಳ ರಾಜ್ಯಕ್ಕೆ ಹೋಗಿದ್ದೆ ಹೋದ ತಿಂಗಳ.
ಹಾಂ ಹ್ಞೂ
ಹೋಗಿ ಅಲ್ಲಿ ಕಮಿಷನರ್ ಅವರೆಲ್ಲ ಮಾತಾಡಿ ಅಲ್ಲಿಗೆ ಸಂಬಂಧಪಟ್ಟಂಥ ಎಲ್ಲ ರೂಲ್ಸು, ಕಾಯ್ದೆ, ಏನಾದರೂ ತೀರ್ಪುಗಳಿದ್ದರೆ ಅವುಗಳೆಲ್ಲವನ್ನು ಸ್ಟಡಿ ಮಾಡಿಕೊಂಡು ಅವರು ಕೂಡ ಚರ್ಚೆ ಮಾಡಿ, ಅಲ್ಲಿ ನಿವೃತ್ತ ಕಮಿಷನರು ಕೂಡ ಬಂದಿದ್ದರು ಆ ಮೀಟಿಂಗಿಗೆ.
ಹ್ಞೂ ಹ್ಞೂ
ನಾವೆಲ್ಲವೂ ಚರ್ಚೆ ಮಾಡಿ <coughs> ಬಂದಿದ್ದೇವೆ ಈಗ.
ಓಕೆ. ಈಗ ಮತ್ತೊಮ್ಮೆ ಏನಾದರೂ ಕೂಡ ಉತ್ತರ ಪ್ರದೇಶ ಅಥವಾ ಕೇರಳಕ್ಕೆ ಏನಾದರೂ ನಿಮ್ಮ ತಂಡ ಹೋಗುವಂಥದ್ದು ಅಥವಾ ಅಧಿಕಾರಿಗಳು ಹೋಗುವಂಥದ್ದು ಪ್ಲ್ಯಾನ್ ಇದೆ ಸರ್? ಯಾಕಂದರೆ
ಹಾಂ, ಇದು ಯಾವಾಗಲೂ ನಮಗೆ ಇದು ವಿಚಾರ ವಿನಿಮಯ ಅಥವಾ ತಿಳ್ಕೊಳ್ಳುವಂಥದ್ದು ನಾವು ಮಾಡಲೇಬೇಕಾಗ್ತದೆ, ನಾವು ಮಾಡ್ತೀವಿ.
ಹ್ಞೂ ಮಾಡ್ತೀನಿ. Okay sir.
ಹ್ಞೂ
Sir, ಈ ಮತದಾರ ಪಟ್ಟಿ ರಚನೆ ಸಂದರ್ಭದಲ್ಲಿ ಈ ಒಂದು ಆರೋಪ ಬಂದಿತ್ತು ಇತ್ತೀಚೆಗೆ, ಅಂದರೆ ಮಹದೇವಪುರ ಸೇರಿದಂತೆ ಕೂಡ ಒಂದಷ್ಟು ಕ್ಷೇತ್ರಗಳಲ್ಲಿ ವೋಟರ್ ಲಿಸ್ಟಲ್ಲಿ ಭಾಳ ಲೋಪ ಆಗಿರುವಂಥದ್ದು ಅಂತ ಭಾಳ ಗಂಭೀರ ಆರೋಪ ಬಂದಿತ್ತು.
ಹ್ಞೂ
ಈ ಸಂಬಂಧಪಟ್ಟಂತೆ ಕೇಂದ್ರ ಚುನಾವಣಾ ಆಯೋಗದ ಮೇಲೂ ಕೂಡ ಒಂದಷ್ಟು ಗಂಭೀರ ಆರೋಪ ಬಂದಿತ್ತು.
ಹ್ಞೂ
ಸೊ ಇವೆಲ್ಲವೂ ಕೂಡ ನೋಡೋದಾದರೆ ಏನನ್ಸುತ್ತೆ ಸರ್, ಈಗ ಚುನಾವಣಾ ಆಯೋಗ ಸಿದ್ಧಪಡಿಸ್ತಾ ಇರೋಂಥ ಸಂದರ್ಭದಲ್ಲಿ ಹೊಸ ಪಟ್ಟಿ ತಯಾರಿಸಬೇಕಾದ್ರೆ ಇವು ಕೂಡ ಒಂದಷ್ಟು ಚಾಲೆಂಜಸ್ ಇರುವಂಥದ್ದು, ಏನು ಹೇಳ್ತೀರಾ ಸರ್ ಇದ್ರ ಸಂಬಂಧಪಟ್ಟಂತೆ?
ಇಲ್ಲ, ಆ ಆರೋಪಗಳ ಬಗ್ಗೆ ನಾನೇನು ಕಮೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಅದು ಮಹದೇವಪುರ ಅಥವಾ ಬೇರೆ ವಿಷಯದಲ್ಲಿ, ಯಾಕೆಂದರೆ ಅದು ನನಗೆ ಸಂಬಂಧಿಸಿದ್ದಲ್ಲ.
ಹ್ಞೂ ಹೌದು. ಹ್ಞೂ
ಅವರು ಮಾಡಿರೋ ಕೇಂದ್ರ ಚುನಾವಣಾ ಆಯೋಗದವರು, ಅವರ ಮುಖ್ಯ ಚುನಾವಣಾ ಅಧಿಕಾರಿ ಇದ್ದಾರೆ, ಅವರು ಮಾಡಿರೋದು. ನಮ್ಮ ಆಯೋಗದವರು ಯಾರೂ ಮಾಡಿಲ್ಲ. ಹೀಗಾಗಿ ನಾನೇನು ಅದ್ರ ಬಗ್ಗೆ ಕಮೆಂಟ್ ಮಾಡಬೇಕಾಗಿಲ್ಲ.
ಓಕೆ. ಬಟ್ ನೀವು ರೆಡಿ ಮಾಡುವಂಥ ಸಂದರ್ಭದಲ್ಲಿ ಏನೆಲ್ಲ ಮಾನದಂಡಗಳು ಹಾಕ್ಕೊಡ್ತೀರಿ ಸರ್ ಮತದಾರ ಪಟ್ಟಿ ಪರಿಶೀಲನೆ?
ಅದು ಇನ್ನೂ ನಾವು ಚರ್ಚೆಯಲ್ಲಿ ಇದ್ದೇವೆ.
ಹ್ಞೂ
ಒಟ್ಟಿನಲ್ಲಿ ಏನಪ್ಪ ಅಂದರೆ ಪಾರದರ್ಶಕವಾಗಿ, ನ್ಯಾಯಯುತವಾಗಿ, ಕ್ರಮಬದ್ಧವಾಗಿ, ಯಾರಿಗೂ ಅನ್ಯಾಯವಾಗದಂತೆ ನಾವು ತಯಾರು ಮಾಡಬೇಕನ್ನುವಂಥದ್ದು ಒಂದು ನಮ್ಮ ಬಯಕೆ.
ಹ್ಞೂ ಓಕೆ. ಒಂದು ದೊಡ್ಡ ಚಾಲೆಂಜಸ್ ಆಗುತ್ತಲ್ವ ಸರ್ ಮತದಾರ ಪಟ್ಟಿ ರೆಡಿ ಮಾಡಬೇಕಂದ್ರೆ ನಿಜವಾಗ್ಲೂ ಕೂಡ?
ಆಗಲೇ ಹೇಳಿದಂಗೆ ದೊಡ್ಡ ಚಾಲೆಂಜ್ ಏನಲ್ಲ, ಲೈಫ್ನಲ್ಲಿ ಚಾಲೆಂಜಸ್ ಬರಲೇಬೇಕು, ನಮ್ಮ ಕೆಲಸ ಮಾಡುವಾಗ ಚಾಲೆಂಜಸ್ ಬರಲೇಬೇಕು.
ಹ್ಞೂ ಹ್ಞೂ
ಯಾವುದು ಸವಾಲಿಲ್ಲದೆ ಯಾವುದು ನಮಗೆ ವರ್ಕ್ ಆಗಲ್ಲ.
ಓಕೆ
ನಾವು ಎದುರಿಸ್ಬೇಕು, ಮಾಡಬೇಕು.
Okay sir.
ಸಾರ್ವಜನಿಕರಿಗೆ, ಜನರಿಗೆ, ಮತದಾರರಿಗೆ ಒಂದು ವಿಶ್ವಾಸ ಬರುವಂಥ ಒಂದು ಕ್ರಮವನ್ನು ನಾವು ಜರುಗಿಸ್ಬೇಕಾಗ್ತದೆ. ಹೌದಲ್ಲ ರೀ?
ಓಕೆ. ಈಗ ಮತದಾರ ಪಟ್ಟಿ ತಯಾರು ಮಾಡೋ ಸಂದರ್ಭದಲ್ಲಿ ಈ ಅಕ್ರಮ ಮತದಾರರು ಅಂತ ಇರ್ಬೋದು ಅಥವಾ ಲೋಪ ಮತಗಳಿರ್ಬೋದು, ಅವೆಲ್ಲವೂ ಕೂಡ ತೆಗಿಬೇಕಾಗುತ್ತೆ. ಮತ್ತು ಅದು ದೊಡ್ಡ ಒಂದು ಜವಾಬ್ದಾರಿ ಕೊಡಿರುವಂಥದ್ದು. ಇದಕ್ಕಾಗಿ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ ಯಾವ ರೀತಿ ಪ್ಲ್ಯಾನ್ ಮಾಡಿದೆ ಅಂತ ಅನ್ಸುತ್ತೆ ಸರ್?
ಇನ್ನೂ ಮಾಡಿಲ್ಲ. ಈಗ ನಾವು ಸ್ಟಾರ್ಟೆಡ್ ಬಿಗಿನಿಂಗ್ನಾಗಿದ್ದೇವೆ.
ಹ್ಞೂ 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 ಹ್ಞೂ
ಇನ್ನು ನಾವು ಕೂತ್ಕೋತೀವಿ, ಚರ್ಚೆ ಮಾಡ್ತೀವಿ, ರೂಪುರೇಷೆಗಳನ್ನ ಹಾಕ್ಕೋತೀವಿ, SOP ready ಮಾಡ್ತೀವಿ.
SOPನ. ಹಾಂ
ಹಾಂ, SOP ಅಂತ ಬರುತ್ತೆ.
ಹ್ಞೂ
ಆ ರೀತಿ ಎಲ್ಲವನ್ನು ಮಾಡಿ ನಾವು ಕ್ರಮ ತೆಗೆದುಕೊಳ್ತೀವಿ.
ಓಕೆ, ಈ ಶುರು ಮಾಡಿದ್ರೆ ಅಂದಾಜು ನಿಮ್ಮ ಪ್ರಕಾರ ಒಂದು 3 ತಿಂಗಳಾದರೂ ಬೇಕಾಗುತ್ತೆ ಸರ್?
ಓ, ಮಿನಿಮಮ್ ಬೇಕು ನಮಗೆ 3 ತಿಂಗಳು.
ಬೆಂಗಳೂರು ಸಂಬಂಧಪಟ್ಟಂತೆ. ಓಕೆ ಓಕೆ, BLOಗಳನ್ನ ಡಬಲ್ ಮಾಡಬೇಕು ಆ ಥರದ್ದು ಏನಾದ್ರು ಅಂತ?
ಹೌದು, ಈಗ 9,000 ಬೂತ್ಗಳಿದ್ದಾವೆ.
ಹ್ಞೂ
ನೀವು 18,000 BLOಗಳನ್ನ ಕೊಟ್ಟರೆ ನಮಗೆ 4 ತಿಂಗಳಾಗುವಲ್ಲಿ ಕೆಲಸ 2 ತಿಂಗಳಾಗತ್ತೆ ಅಥವಾ 1.5 ತಿಂಗಳಲ್ಲಿ ಆಗತ್ತೆ.
18,000 ಓಕೆ, ನಿಜ.
ಹಾಗೆ.
ಈಗ 18,000 BLO ಕೊಡುವಂಥದ್ದು ರಾಜ್ಯ ಸರ್ಕಾರ ಜವಾಬ್ದಾರಿ.
ಹೌದು, ಮ್ಯಾನ್ ಪವರ್ ಕೊಡಬೇಕಾಗಿರೋದು ಅವರು, ನಮಗೆ ಸಪ್ರೇಟ್ ಇರಲ್ಲ.
ಓಕೆ, ಹೌದೌದು. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಏನಾದರೂ ಒಂದು ವಿಶೇಷ ಪ್ರಸ್ತಾವನೆ ಏನಾದರೂ ಕಳಿಸಿದೆ ಸರ್?
ಇನ್ನೂ ಕಳಿಸಿಲ್ಲ.
ಅಲ್ಲ, ಕಳಿಸ್ಬೇಕಂತ ಏನಾದರೂ ಕೂಡ ಪ್ಲ್ಯಾನ್ ಇದೆಯಾ ಅಂತ?
ಹೌದೌದು, ಮತ್ತು ಅವರು ನಮ್ಮ ಕೂಡ ಚರ್ಚೆಯಲ್ಲಿ ಇದ್ದಾರೆ ಈಗ.
ಇದ್ದಾರಾ ಸರ್?
ಯಾರು ಗ್ರೇಟರ್ ಬೆಂಗಳೂರು ಆಡಳಿತ ಅವ್ರಿಗೂ ಮನವರಿಕೆ ಆಗಿದೆ.
ಹ್ಞೂ ಹ್ಞೂ
ಈಗ ಮೀಟಿಂಗ್ ಮಾಡಿದ್ದೇವೆ, ಇನ್ನೂ ಹಲವಾರು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಸೊ ಮೀಟಿಂಗ್ನಲ್ಲಿ ಬಂದಂಥ ಒಂದು ನಿರ್ಣಯವನ್ನು ನಾವು ಜಾರಿಗೆ ತರ್ತೇವೆ.
ಓಕೆ, ಆರಂಭದಲ್ಲಿ 18,000 BLO ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಆರ್ಥಿಕ ವೆಚ್ಚನೂ ಕೂಡ ಜಾಸ್ತಿ ಆಗುತ್ತೆ, ಯಾಕಂದರೆ ಅವರೆಲ್ಲವೂ ಕೂಡ. ಅದಕ್ಕೆ ಅಂದಾಜು ಎಷ್ಟು ಅಂತ ಏನಾದರೂ ಕೂಡ ಇದೆ ಸರ್?
ಇಲ್ಲ ಇಲ್ಲ, ಇನ್ನೂ ಅದನ್ನು ಏನೂ ಮಾಡಿಲ್ಲ ನಾವು.
ಓಕೆ, ಇನ್ನೂ ಶುರು ಮಾಡಿಲ್ಲ.
ಅಂದಾಜು ವೆಚ್ಚ ಎಸ್ಟಿಮೇಷನ್ ಏನೂ ಮಾಡಿಲ್ಲ.
ಹ್ಞೂ
ಮತ್ತು ಇಲೆಕ್ಷನ್ ಮಾಡಬೇಕಾದ್ರೆ ದುಡ್ಡು ಖರ್ಚಲೇ ಆಗ್ಬೇಕಲ್ಲ, ಹೌದಲ್ಲ ರೀ?
ಹೌದು, ಹಾಂ,
ಯಾವುದು ದುಡ್ಡಿಲ್ಲ ಆಗಲ್ಲ.
ಹೌದೌದು.
ಹೀಗಾಗಿ ಅದು ಸರ್ಕಾರವು ಭರಿಸಲೇಬೇಕು, ಭರಿಸ್ತಾರೆ.
ಓಕೆ ಓಕೆ ಸರ್, ಈ SIR ಅಂದರೆ ಸ್ಪೆಷಲ್ ರಿವಿಷನ್, ಏನು ವಿಶೇಷ ಪರಿಷ್ಕೃತ ಮತದಾರ ಪಟ್ಟಿ ಅಂತ ಏನು ಮಾಡಿದ್ರು ಬಿಹಾರದಲ್ಲಿ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಮತದಾರರ ಪಟ್ಟಿ ತಯಾರು ಮಾಡುವಂಥ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಈಗ ಮತಗಳೆಲ್ಲವನ್ನು ಕೂಡ ನಿಮ್ಗೆ ಅಕ್ರಮ ಮತಗಳು ಅಥವಾ ಹೆಚ್ಚಾಗಿರೋ ಮತಗಳೆಲ್ಲ ಕೂಡ ತೆಗಿತಾ ಹೋಗುವಂಥ ಇದ್ದೇ ಇರುತ್ತೆ. ಸೊ ಅದೇ ಮಾದರಿ ಅಂತ ಹೇಳ್ಬೋದಾ?
ಯಾವುದು
SIR ಮಾದರಿ ಅಂತ ಹೇಳ್ಬೋದಾ? ವಿಶೇಷ ಮತ ಪರಿಷ್ಕರಣೆ
ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಹೇಳ್ತಾರೆ.
ಅಂತ. ಹಾಂ,
ಎರಡು ಇದಾವೆ ರಿವಿಷನ್ಸು, ಒಂದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಒಂದು ಸಮರಿ ರಿವಿಷನ್ ಅಂತ ಎರಡಿದ್ದಾವೆ.
ಹೌದು.
ಸೊ ನಾವು ನೋಡ್ತೇವೆ, ನಾವು ಚರ್ಚೆ ಮುಖಾಂತರ SOP ಮಾಡ್ಕೋತೇವೆ, ಆ ಪ್ರಕಾರ ಒಂದು ರಿವಿಷನ್ ಮಾಡ್ತೇವೆ.
ಹಾಂ, ಹ್ಞೂ ಓಕೆ, ರಿವಿಷನ್ ಅಂದರೆ ನಾವು SIR ಅಂತ ಹೇಳ್ಬೋದಾ? ಸ್ಪೆಷಲ್ ರಿವಿಷನ್ನು.
ಅದು ಸ್ಪೆಷಲ್ ಆಯ್ತು, ಅದು ಇದು ಸಮರಿ.
ಹಾಂ, ಇಲ್ಲಿ
ಅದೇ ನಾವು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡಬೇಕು ಅಥವಾ ಸಮರಿ ರಿವಿಷನ್ ಮಾಡಬೇಕು ನೋಡ್ಕೋತೀವಿ ನಾವು.
ಹಾಂ, ಓಕೆ. ಚರ್ಚೆಯ ಸಂದರ್ಭದಲ್ಲಿ ಯಾವ್ದು ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಬಂದಾಗ ಅದಕ್ಕಾಗಿ ನೀವು SOP release ಮಾಡಿದೆ.
ನಾವು ತಗೊಳ್ತೀವಿ, ಹಾಗೆ SOP ready ಮಾಡ್ತೀವಿ.
ಓಕೆ, ಈಗ ಅಂದಾಜು ಬೆಂಗಳೂರಲ್ಲಿ ಕೂಡ ನಿಮಗೆ ಮತಗಳು ಇರುವಂಥದ್ದು, ಹೆಚ್ಚು ಮತಗಳು ಇರುವಂಥದ್ದು ಕೂಡ ಗೊತ್ತಿರುವಂಥದ್ದು ಇಡೀ 28 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಈಗ 5 ಗ್ರೇಟರ್ ಬೆಂಗಳೂರು ಆಗಿರುವಂಥದ್ದು.
ಹ್ಞೂ ಹ್ಞೂ
ಇದಕ್ಕಾಗಿ ಏನಾದರೂ ಕೂಡ ಒಂದು ತಂಡ ರಚನೆ ಮಾಡುವಂಥದ್ದು, ಯಾಕಂದರೆ ಮಹತ್ತರ ಘಟನೆ ಇರುವ, ಮಹತ್ತರ ಜವಾಬ್ದಾರಿ ಮತ್ತು ಮಹತ್ತರ ಬೆಳವಣಿಗೆ ಇರುವಂಥದ್ದು.
ಅದನ್ನೆಲ್ಲ ಮಾಡಬೇಕಾಗಿದೆ.
ಯಾವಾಗ ಶುರು ಮಾಡ್ತೀರಾ ಅಥವಾ ಯಾವಾಗ ಅಂತ ಸರ್?
ಅದೇ ಈಗ ಸ್ವಲ್ಪ ಅವರು ಬಿಡು ಮಾಡ್ಕೊಂಡು ಒಂದು ಇವತ್ತೊಂದು ಮೀಟಿಂಗ್ ಕರೆದಿದ್ದೇವೆ
ಹ್ಞೂ
ಬೇರೆ ಇಲಾಖೆದು.
ಹ್ಞೂ
ಅದಾದಮೇಲೆ ಒನ್ ಬೈ ಒನ್ ಬೈ ಮಾಡ್ತಾ ಇರ್ತೇವೆ.
ಓಕೆ ಸರ್, ಒಂದು ಸಾರ್ವಜನಿಕ ಚರ್ಚೆ ಆಗ್ತಾ ಇರುವಂಥ ಒಂದು ಗೊಂದಲ ಉಂಟಾಗುತ್ತಾ ಅಂತ, ರಾಜ್ಯದಿಂದ ರಾಜ್ಯ ಚುನಾವಣಾ ಆಯೋಗದಿಂದ ಒಂದು ಮತದಾರರ ಪಟ್ಟಿ, ಕೇಂದ್ರ ಚುನಾವಣಾ ಆಯೋಗದಿಂದ ಒಂದು ಮತದಾರರ ಪಟ್ಟಿ, ಇವೆರಡೂ ಕೂಡ ಮತದಾರರ ಪಟ್ಟಿ ಅಂತಂದರೆ ಜನಗಳಲ್ಲಿ, ಮತದಾರರಲ್ಲಿ ಸಾರ್ವಜನಿಕವಾಗಿ ಏನಾದ್ರು ಕೂಡ ಗೊಂದಲ ಉಂಟಾಗುತ್ತೆ. ಇದಕ್ಕೇನು ಹೇಳಿದ್ರು?
ಏನಾಗಲ್ಲ, ಅದು ಹೆಂಗೆ ಆಗ್ತದೆ? ಈಗ ನಾವು ಮಾಡಿದ್ರು ಕ್ರಮಬದ್ಧವಾಗಿರ್ತದೆ, ಅವರು ಮಾಡೇವಿ ಅಂದ್ರೆ ಅವ್ರದ್ದು ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ
ಈಗ ವೋಟರ್ಸ್ ಅಲ್ಟಿಮೇಟ್ಲಿ ಮತದಾರರು ತಮ್ಮ ಹೆಸರು ಬಂದಿದೆ ಇಲ್ಲೋ, ಯಾರ ಮನೆಯೊಳಗಿರ್ತಾರೋ, ಯಾವ ಮತದಾರ ಯಾವ ಮನೆಯಲ್ಲಿ ಇರ್ತಾನೋ ಅವ ಪ್ರೂಫ್ ಆಫ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ರೆ ಅವನು ಅವ್ರದ್ದು ಮತ ಏನದು
ಮತದಾರ ವೋಟರ್ ಲಿಸ್ಟು
ವೋಟರ್ ಲಿಸ್ಟು ಕ್ರಮಬದ್ಧ.
ಓಕೆ.
ನಾವು ಅನ್ನೆಸೆಸರಿ ಹಂಗೆ ಇನ್ಕ್ಲೂಡ್ ಮಾಡೋದು ಅಥವಾ ಡಿಲೀಟ್ ಮಾಡೋದು ಮಾಡಲಿಕ್ಕಾಗಲ್ಲ.
ಓಕೆ ಓಕೆ
ನಾವು SOP ಮಾಡ್ಕೊಂಡಿರ್ತೇವೆ, ಆ SOP ಪ್ರಕಾರ ನಾವು ಮಾಡ್ತೇವೆ.
ಓಕೆ. ಮತದಾರ ಪಟ್ಟಿ ರೆಡಿ ಮಾಡಬೇಕಾದ್ರೆ ಈ ಆರೋಪಗಳೆಲ್ಲ ಬಂದಿದ್ದಾವೆ ಸರ್, ರಾಜಕೀಯವಾಗಿ ಆರೋಪಗಳು ಸಾಕಷ್ಟು ಬಂದಿದ್ವು. ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ಏನಾದರೂ ಕೂಡ ನೀವು ಏನಾದರೂ ಮತದಾರ ಪಟ್ಟಿ ರೆಡಿ ಮಾಡ್ತೀರಾ ಅಂತ? ಯಾಕಂದರೆ ಎಲ್ಲರೂ ಕೂಡ ನಿಮ್ಮ ಕಡೆ ನೋಡ್ತಾ ಇರ್ತಾರೆ. ಒಂದು ಕಡೆ 10 ಮನೆ, ಒಂದು ಮನೆಯಲ್ಲಿ 100 ಮತ 200 ಮತ ಇರುವಂಥದ್ದು, ಒಂದೇ ಸರಿ ಹೆಚ್ಚು ಮತಗಳು ಸೇರ್ಪಡೆ ಆಗಿರುವಂಥದ್ದು, ಇವೆಲ್ಲವೂ ಕೂಡ ಚರ್ಚೆಯಲ್ಲಿ ಇರುವಂಥದ್ದು. ಸೊ ವಿಶೇಷವಾಗಿ ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಮಾಡ್ತೀರಾ?
ಅದನ್ನೇ ನಾವು ಹೌಸ್ ಟು ಹೌಸ್ ವೆರಿಫಿಕೇಷನ್ ಮಾಡಿ, ಮನೆ ಮನೆಗೆ ಹೋಗಿ ವೆರಿಫೈ ಮಾಡಿ, ಅದು ಏನು SOP ಪ್ರಕಾರ ಏನೇನು ಡಾಕ್ಯುಮೆಂಟು ಏನು ಎಂತ ಅವನ್ನೆಲ್ಲವನ್ನು ನಾವು ಕೂಲಂಕಷವಾಗಿ ಪರಿಶೀಲಿಸಿ ಒಂದು ಪಟ್ಟಿಯನ್ನು ತಯಾರು ಮಾಡ್ತೀವಿ.
ಮನೆ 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 ಹ್ಞೂ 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 ಓಕೆ ಸರ್. ಸರ್, ಇದನ್ನು ಹೊರತುಪಡಿಸಿ ಇಲ್ಲಿ ಇಡೀ 5 ವರ್ಷದಲ್ಲೂ ಕೂಡ ಎವರಿ ದಿನ ಕೂಡ ನಿಮ್ಮ ಚುನಾವಣಾ ಆಯೋಗದ್ದು ಕೆಲಸ ಇದ್ದೇ ಇರುತ್ತೆ, ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸೊ ನಾನು ಈ ಹಿಂದೆ ಒಂದು Chandrika hotel Cunningham road I think ಅಲ್ಲಿ ಕೂಡ ಆಫೀಸ್ ಇತ್ತು, ಈಗ ಇಲ್ಲಿ ಆಫೀಸ್ ಬಂದಿರುವಂಥದ್ದು.
ಹ್ಞೂ
ನಾನು ಇಲ್ಲಿ ಬಂದಾಗ ಓನ್ ಬಿಲ್ಡಿಂಗ್ ಅನ್ಕೊಂಡಿದ್ದೆ, ಇದು ಓನ್ ಬಿಲ್ಡಿಂಗ್ ಅಲ್ಲ. ಸೊ ಈ ಥರದ್ದು ಸ್ವಾಯತ್ತ ಸಂಸ್ಥೆ ಮತ್ತು 24 ಗಂಟೆಯಲ್ಲಿ ಕೂಡ ಯಾವಾಗಲೂ ಕೂಡ ಕೆಲಸ ಇದ್ದೇ ಇರುವಂಥದ್ದು.
ಹ್ಞೂ
ಸೊ ಇಂಥ ರಾಜ್ಯ ಚುನಾವಣಾ ಆಯೋಗಕ್ಕೆ ಒಂದು ಸ್ವಂತ ಕಟ್ಟಡ ಇಲ್ಲ ಅನ್ನುವಂಥದ್ದು ಅದು ಒಂದು ರೀತಿಯಲ್ಲಿ ಬೇಸರ ಸಂಗತಿ ಅಲ್ಲ ಸರ್?
ನಿಜ. ನಾವು ಕೂಡ ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡಿದ್ದೇವೆ.
ಹ್ಞೂ
ಒಂದು ಮಾಡಿ ಯಾವುದಾದ್ರೂ ಖಾಲಿ ಸೈಟ್ ಇದ್ದರೆ ನಮಗೆ ಕೊಡಿ, ನಾವು ಒಂದು ನಮ್ಮ ಆಯೋಗಕ್ಕೊಂದು ಕಟ್ಟಡ ಆಗ್ತದೆ.
ಹ್ಞೂ ಹ್ಞೂ
ಉಳಿದ ಎಲ್ಲ ಸಂಸ್ಥೆಗಳು, ಉಳಿದ ಎಲ್ಲ ಸ್ಟ್ಯಾಚ್ಯುಟರಿ ಸಂಸ್ಥೆಗಳು, ನಾನು ಹೇಳ್ತಾ ಇರೋದು ಸ್ಟ್ಯಾಚ್ಯುಟರಿ, ನಮ್ಮದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಯಿತಾ.
ಹ್ಞೂ ಹ್ಞೂ ಸ್ಟ್ಯಾಚ್ಯೂ ಸಂಸ್ಥೆ, ಹೌದೌದು. ಹ್ಞೂ
ಸ್ಟ್ಯಾಚ್ಯುಟರಿ ಸಂಸ್ಥೆಗಳು ಈಗ ಇನ್ಫಾರ್ಮೇಷನ್ ಕಮಿಷನ್ ಮಾಡ್ಕೊಂಡಿದ್ದಾರೆ. ಲೋಕಾಯುಕ್ತ ಇದು ಅಲ್ಲಿ MS ಬಿಲ್ಡಿಂಗ್ನಾಗಿದ್ದಾರೆ, ಅದೇನು ಇದಲ್ಲ, ಸ್ವಂತದ್ದಲ್ಲ.
ಹಾಂ ಹೌದು,
ಸೊ ಇನ್ಫಾರ್ಮೇಷನ್ ಕಮಿಷನಿಗೆ ಸ್ವಂತ ಬಿಲ್ಡಿಂಗ್ ಮಾಡ್ಕೊಂಡಿದ್ದಾರೆ.
ಸ್ವಂತ ಬಿಲ್ಡಿಂಗ್ ಮಾಡ್ಕೊಂಡಿದ್ದಾರೆ, ಹೌದು. ಹ್ಞೂ
ಯಾಕೆ ನಮಗೆ ಸಂವಿಧಾನದ ದತ್ತವಾದಂಥ ಒಂದು ಸಂಸ್ಥೆಗೆ ನಾವು ಯಾಕೆ ಒಂದು ಸ್ವತಂತ್ರವಾದಂಥ ಕಟ್ಟಡವನ್ನು ಮಾಡಿಸ್ಬಾರ್ದು ಅನ್ನೋ ಒಂದು ಆಲೋಚನೆಯಿಂದ ನಾನು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡಿದ್ದೇನೆ.
ಹೌದು. ಹ್ಞೂ
ಅವರು ಕೂಡ ಸ್ಪಂದಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ನೋಡೋಣ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಅದು ಸಾಗ್ತದೆ ನೋಡೋಣ.
ಸರ್, ಈಗ ZPTP ಚುನಾವಣೆಗಳು ಸುಮಾರು ದಿನದಿಂದ ನಡೆದಿಲ್ಲ. ಸೊ ಸುಮಾರು 3 ವರ್ಷ ಆಗಿರ್ಬೋದು ನಡೆದಿಲ್ಲ. ಈ 4 ವರ್ಷದ ಮೇಲೆ ಆಗಿದೆ.
4 ವರ್ಷ ಮೇಲೆ ಆಯಿತು.
15ನೇ ಹಣಕಾಸು ಆಯೋಗದ ಅನುದಾನ ಈ ಎಲೆಕ್ಟೆಡ್ ಬಾಡಿ ಇಲ್ಲದೆ ಇರುವಂಥ ಹಿನ್ನೆಲೆಯಲ್ಲಿ ಹೋಲ್ಡ್ ಆಗಿದೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು ಸರ್.
ಈಗ ಗ್ರಾಮ ಪಂಚಾಯತು ಚುನಾವಣೆಗಳು ಬಂದು ನೀವು ಡಿಸೆಂಬರ್ದೊಳಗೆ ಮಾಡದೇ ಹೋದರೆ ಅದು ಕೂಡ 5 ಇಯರ್ಸ್ ಆಗ್ಲಿಕ್ಕೆ ಬಂತದು.
ಗ್ರಾಮ ಪಂಚಾಯತ್ ಚುನಾವಣೆ ಕೂಡ.
ಅದು ಮಾಡ್ಬೇಕು ಈಗ.
ಹೌದು.
ZPTPದು ಮಾಡ್ದೇ ಎಷ್ಟು ವರ್ಷ ಆಯ್ತು ಈಗ, ಆಯಿತಾ? 4-4.5 ವರ್ಷ ಆಯಿತು. ಗ್ರಾಮ ಪಂಚಾಯತಿನೇ ಬಂದ್ಬಿಡ್ತು ಈಗ ಅದು.
ಹೌದು.
ಸೊ ನೀವು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಮಾಡ್ತಾ ಇದ್ರೆ ಪ್ರತಿ ವರ್ಷ ಬರಬೇಕಾದಂಥ 2-2.5 ಸಾವಿರ ಎಷ್ಟೋ ಕೋಟಿ ರೂಪಾಯಿ ಅನುದಾನ ಅವರು ನಿಲ್ಲಿಸಿಬಿಡ್ತಾರೆ ಕೇಂದ್ರ ಸರ್ಕಾರ.
ಓಕೆ. ಹೌದು.
ಹೀಗಾಗಿ ಅದನ್ನು ಆದಷ್ಟು ಮಟ್ಟಿಗೆ ಮಾಡಲೇಬೇಕು ಅಂತ ಕೂಡ ನಾನು ಪತ್ರ ವ್ಯವಹಾರ ಮಾಡ್ತಾ ಇದ್ದೇನೆ. ನೋಡುವ ಮುಂದಿನ ದಿನ ಏನು ಆಗ್ತದೆ.
ಈಗ ZPTP ಕೂಡ ಅನುದಾನ ನಿಂತು ಇರೋದಲ್ಲ ಸರ್, 15 ಹಣಕಾಸಿನ ಆಯೋಗದ
ಹಾಂ, ಅವರು ಕಟ್ ಮಾಡಿಬಿಡ್ತಾರೆ, ನಿಲ್ಲಿಸಿಬಿಡ್ತಾರೆ.
ಇಲ್ಲಿವರೆಗೆ ಎಷ್ಟು ನಿಂತಿದೆ ಅಂತ ಏನಾದರೂ ಕೂಡ ಮಾಹಿತಿ?
ಅದು ನನ್ನ ಹತ್ರ ಈಗ ಸಿಗ್ತಾ ಇಲ್ಲ, ಅಂಕಿ ಸಂಖ್ಯೆ ಸಿಗ್ತಾ ಇಲ್ಲ, ನನ್ನ ಹತ್ರ ಇಲ್ಲ ಅದು ಈಗ.
ಓಕೆ, ಬಟ್ ನಿಂತಿರೋದಂತೂ ನಿಜ.
ನಮಗೆ ಗೊತ್ತಾಗಲ್ಲ ಅದು.
ಓಕೆ
ಅಲ್ಲಿ ಬಂದಿರ್ತದಲ್ಲ.
ಓಕೆ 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 ಸರ್, ಈಗ ಯಾವಾಗ ZPTP ನಡೀಬೋದು ಮತ್ತು ಯಾವಾಗ BBMP ಚುನಾವಣೆಗಳು ನಡೀಬೋದು ಸರ್?
BBMP ಚುನಾವಣೆನೇ ಗ್ರೇಟರ್ ಬೆಂಗಳೂರು ಚುನಾವಣೆನೇ ಫೆಬ್ರವರಿ, ಮಾರ್ಚ್, ಜನವರಿ, ಫೆಬ್ರವರಿ ಅಂತ ನಾವು ಕೊಟ್ಟಿದ್ದೇವೆ.
ಗ್ರೇಟರ್ ಬೆಂಗಳೂರು
ಇವೆಲ್ಲ ಇದು ಎಕ್ಸರ್ಸೈಸ್ ಆಗ್ಬೇಕೀಗ. ವೋಟರ್ಸ್ ಲಿಸ್ಟ್ ಆಗ್ಬೇಕು, ಮೊದಲು ವಾರ್ಡ್ ಆಗ್ಬೇಕು, ಲಿಮಿಟೇಷನ್ ಆಗ್ಬೇಕು, ರಿಸರ್ವೇಷನ್ ಆಗ್ಬೇಕು, ಮತ್ತು ಅದ್ರ ಪಟ್ಟಿ ರೆಡಿ ಮಾಡ್ಬೇಕು ನಾವು.
ಹೌದು. ರಿಸರ್ವೇಷನ್ ಹೌದು.
ಇದೆಲ್ಲವೂ ಒಂದು ದೊಡ್ಡ ಕೆಲಸ ಇದೆ.
ಹೌದು.
ನಾನು ಅಂದ್ಕೊಂಡಂಗೆ, ಯಾಕಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನಿರ್ದೇಶನ ಕೊಟ್ಟಿದೆ ಸರ್ಕಾರಕ್ಕೂ ಮತ್ತು ಆಯೋಗಕ್ಕೂ.
ಹೌದು
ಸೊ ಹೀಗಾಗಿ ಅದು ಮೊದಲು ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ZPTPದು ಏನಾಗಿದೆ, ಅದೊಂದು ಸ್ವಲ್ಪ ಡಿಲಿಮಿಟೇಷನ್ ಕೆಲಸ ಉಳಿದಿತ್ತು. ಯಾಕಂದರೆ ಒಂದಷ್ಟು ಗ್ರಾಮ ಪಂಚಾಯತಿಗಳು ಪಟ್ಟಣ ಪಂಚಾಯತಿ ಆಗಿಬಿಟ್ಟು, ಹೀಗಾಗಿ ಅದನ್ನು ಮಾಡುವ ಸಂಬಂಧ ಅದು ಒಂದೇ ಅಲ್ಲ, ಒಂದು 12 ಜಿಲ್ಲೆಯಲ್ಲಿ ಅದರದ್ದು ಒಂದು ಮಾಡಬೇಕಾಗಿತ್ತು. ಸೊ ಅವರು ಮಾನ್ಯ ಹೈಕೋರ್ಟ್ನವರು ಒಂದು 3 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಸೊ 3 ತಿಂಗಳು ಅದೆಲ್ಲ ಮುಗಿದ ಮೇಲೆ ರಿಸರ್ವೇಷನ್ ಲಿಸ್ಟ್ ಕೊಟ್ಟರೆ ನಾವು ವೇಳೆಯನ್ನು ಸರಿಯಾಗಿ ನೋಡಿಕೊಂಡು ಶಾಲಾ ಕಾಲೇಜಿಗೆ ತೊಂದರೆ ಆಗದಂಗೆ, ಜನರಿಗೆ ತೊಂದರೆ ಆಗದಂಥ ಒಂದು ವಾತಾವರಣ ನೋಡಿಕೊಂಡು ಇಲೆಕ್ಷನ್ ಡಿಕ್ಲೇರ್ ಮಾಡ್ತೀವಿ.
ಓಕೆ. ಈಗ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ನೀವು ಈಗ ಶುರು ಮಾಡಿದ್ರು ಕೂಡ ಮತದಾರರ ಪಟ್ಟಿ ರೆಡಿ ಮಾಡೋಕ್ಕೆ ಅಟ್ಲೀಸ್ಟ್ 3-4 ತಿಂಗಳಾದರೂ ಬೇಕಾಗುತ್ತೆ. ಸೊ ಅದಾದ ನಂತರ ಮತ್ತೆ ಡಿಲಿಮಿಟೇಷನು ಅಂತ ಆದ ನಂತರ ಮತ್ತೆ ರಿಸರ್ವೇಷನ್ ಇವೆಲ್ಲವೂ ಕೂಡ ತುಂಬ ಸಮಯ ಬೇಕಾಗುತ್ತೆ ಅಂತ ಅನ್ಸುತ್ತೆ ಅಲ್ವಾ ಸರ್?
ಈಗ ನಮ್ಗೆ ಅನ್ಕೊಂಡಂಗಾದರೆ 2026 ಚುನಾವಣೆಗಳ ವರ್ಷ ಆಗ್ಬೋದು.
ಹಾಂ ಹೌದು.
ಯಾಕೆಂದರೆ ಈಗ 192 ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳು ಕೂಡ ಚುನಾವಣೆ ಅಕ್ಟೋಬರ್ ನವಂಬರ್ಗೆ ಮುಗಿತಾ ಇದೆ.
ZPTP ಬರುತ್ತೆ,
ಅದು 5 ವರ್ಷ ಮುಗಿತಾ ಇದೆ. ZPTP ಗ್ರಾಮ ಪಂಚಾಯತಿ, ಬೆಂಗಳೂರು ಎಲ್ಲವೂ ಬಂದ್ಬಿಡ್ತು.
ಹೌದು. ಹಾಂ
ಮತ್ತು 5 ಕಾರ್ಪೊರೇಷನ್ಸ್ ಚುನಾವಣೆ ಬರ್ತಾ ಇದೆ.
ಹೌದು ಹೌದು.
ಅವೆಲ್ಲವೂ ಕೂಡ 26ರಲ್ಲಿ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಎಷ್ಟರ ಮಟ್ಟಿಗೆ ನಾನು ಅದರಲ್ಲಿ ಯಶಸ್ವಿ ಆಗ್ತೇನೆ ಗೊತ್ತಿಲ್ಲ.
ಚುನಾವಣೆಗಳು ಸರ್ಕಾರ ಮತದಾರರ ಪಟ್ಟಿಗಳನ್ನು ಕೊಟ್ಟರೆ ನಾವು 2026ರಲ್ಲಿ
2026ಕ್ಕೆ ಚುನಾವಣಾ ವರ್ಷನೇ ಆಗುತ್ತೆ.
ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಅದು ಏನು.
ಅದರ ಜೊತೆಯಲ್ಲಿ ಕೂಡ ಮತದಾರರ ಪಟ್ಟಿ ರೆಡಿ ಮಾಡುವಂಥದ್ದು ಜಿಲ್ಲಾ ತಾಲೂಕು ಪಂಚಾಯತಿ ಎಲ್ಲ ಕಡೆ ಕೂಡ. ಸೊ ಅದಕ್ಕೆ ನೀವು ಯಾವ ರೀತಿ ಸಿಬ್ಬಂದಿ ಇವೆಲ್ಲವೂ ಯಾವ ರೀತಿ ಸಿಗುತ್ತೆ ಸರ್?
ಹೌದೌದು. ಯಾಕಂದರೆ ಸಿಬ್ಬಂದಿ ನಮಗಿಲ್ಲಿ ಇರಬೇಕಾಗಿಲ್ಲ.
ಹಾಂ,
ಜಿಲ್ಲಾವಾರು ಜಿಲ್ಲಾ ಚುನಾವಣಾಧಿಕಾರಿ DC himself is district electoral officer ಅಂತ.
ಹೌದು ಹೌದು, ಓಕೆ.
ಈಗೇನು ಎಲೆಕ್ಷನ್ ಮಾಡಲಿಕ್ಕೆ ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ, ಶಿರಸ್ತದಾರ್ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಅವೆಲ್ಲ ಇದೆ ನಮ್ಗೆ.
ಓಕೆ ಸರ್, ಅಂತಿಮವಾಗಿ ಸರ್, ಇದು ಮುಗಿಸೋಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಈಗ ಮತದಾರರ ಪಟ್ಟಿ ರೆಡಿಯನ್ನು ಯಾವಾಗಿಂದ ಶುರು ಮಾಡ್ತೀರಾ ಮತ್ತು ಯಾವಾಗ ಸಭೆ ನಡೆಸ್ತೀರಾ, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕಾರ್ಯಯೋಜನೆ ಆಗುತ್ತೆ?
ಹ್ಞೂ ಹ್ಞೂ ಸಭೆಗಳನ್ನು ಈಗ ಮಾಡಬೇಕು.
ಹ್ಞೂ
ಈ ವಾರ ಮತ್ತು ಮುಂದಿನ ವಾರಗಳಲ್ಲಿ ಸಭೆಗಳನ್ನು ಮಾಡಿದ ಮೇಲೆ ಯಾವಾಗ ಮತದಾರರ ಪಟ್ಟಿ ಸ್ಟಾರ್ಟ್ ಮಾಡಬೇಕು ಅನ್ನೋದು ಆ ನಂತರ ತಿಳಿತದೆ.
ಹ್ಞೂ ಹೇಳಿದ. ಓಕೆ ಓಕೆ ಸರ್. ಸರ್, ಈಗ ಹೊರದೇಶಕ್ಕೆ ಏನೋ ಚುನಾವಣೆ ವೀಕ್ಷಕರಾಗಿ ಹೋಗ್ತಾರೆ, ಜಾರ್ಜಿಯಾ ಮತ್ತೊಂದು ಕಡೆ ಕೇಳಿರುವಂಥದ್ದು ಅಂತ
ಹಾಂ, ಜಾರ್ಜಿಯಾ ಮತ್ತು ಎಸ್ಟೋನಿಯಾ ಅಂತೇಳಿ ಯುರೋಪಿಯನ್ ಕಂಟ್ರೀಸ್ನಲ್ಲಿ ಅಲ್ಲಿಯೂ ಕೂಡ ಲೋಕಲ್ ಬಾಡಿ ಎಲೆಕ್ಷನ್ ನಡೀತಾ ಇದ್ದಾವೆ.
ಎಷ್ಟನೇ? ಹ್ಞೂ ಹ್ಞೂ ಹ್ಞೂ
ಜಾರ್ಜಿಯಲ್ಲಿ ಅಕ್ಟೋಬರ್ 4ಕ್ಕೆ, ಎಸ್ಟೋನಿಯಾದಲ್ಲಿ ಅಕ್ಟೋಬರ್ 19ಕ್ಕೆ ಚುನಾವಣೆಗಳಿದ್ದಾವೆ.
ಹ್ಞೂ
ಹೀಗಾಗಿ ಅವರು ನಮ್ಮನ್ನು ಚುನಾವಣಾ ಅಬ್ಸರ್ವರ್ ಆಗಿ ಬರ್ರಿ ಅಂತೇಳಿ ಕರೀತಾ ಇದ್ದಾರೆ. ಬೈ ಫೋನ್ ಮಾಡಿದ್ದಾರೆ, ಇನ್ನೂ ರೈಟಿಂಗ್ದಾಗ ಬರಬೇಕು.
ಓಕೆ, ಅಲ್ಲಿ ಏನಾದರೂ EVMs ಇದೆ ಅಥವಾ ಬ್ಯಾಲೆಟ್ ಪೇಪರ್ ಇದೆ ಸರ್?
ಇಲ್ಲ, ನಾನು ಇನ್ನೂ ನನ್ನ ಕೆಲಸದಲ್ಲಿ ಇದ್ದಿದ್ದೆ, ನಾನು ಅದ್ರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ, ನೋಡಬೇಕು.
ನಿಮ್ಗೆ ಗೊತ್ತಿಲ್ಲ. ಹ್ಞೂ ಹ್ಞೂ ನೋಡಬೇಕಾ ಸರ್.
ಹಾಂ,
ಸರ್, ಒಂದು ಈಗ ಮೊದಲ ರಾಜ್ಯದಲ್ಲಿ ಒಂದು ಮತದಾರರ ಪಟ್ಟಿ ಮೊದಲ ಬಾರಿ ರೆಡಿ ಆಗ್ತಾ ಇರುವಂಥದ್ದು, ಮತ್ತು ಮತ್ತೊಂದು ಹಿಸ್ಟಾರಿಕಲ್ ಡಿಸಿಷನ್ ತೆಗೆದುಕೊಳ್ತಾ ಇರುವಂಥದ್ದು ಈ ಬ್ಯಾಲೆಟ್ ಪೇಪರು, ಮತ್ತು 2026ಕ್ಕೆ ಚುನಾವಣಾ ವರ್ಷ ZPTP, ನಗರ ಪಾಲಿಕೆಗಳು ಎಲ್ಲವೂ ಕೂಡ ಬರುತ್ತೆ.
ಎಲ್ಲ
ಸೊ 2026ಕ್ಕೆ ಒಂದು ತುಂಬ ದೊಡ್ಡ ಮಟ್ಟದ ಕಾರ್ಯ ಒತ್ತಡ ಮತ್ತು ಜಾಸ್ತಿ ಇರುವಂಥದ್ದು.
ಹೌದು
ಓವರಾಲ್ ನೋಡಿದ್ರೆ ಏನು ಅನಿಸುತ್ತೆ ಸರ್ ನಿಮ್ಮ ಅವಧಿಯಲ್ಲಿ ಇವೆಲ್ಲವೂ ಕೂಡ ಆಗ್ತಾ ಇರುವಂಥದ್ದು ಅಂತ?
ಆಗಬೇಕು. ಆದರೆ ಖುಷಿ ಖುಷಿ ಆಗ್ತದೆ.
ಓಕೆ ಸರ್. ಓಕೆ.
ಒಂದು ಒಳ್ಳೆಯ ಚುನಾವಣೆ ಮಾಡಿ ನಮ್ಮ ಜನರಿಗೆ ಅವರ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ, ಬಗೆಹರಿಸ್ಕೊಳ್ಳಿಕ್ಕೆ ಒಂದು ಲೋಕಲ್ ಗೌರ್ಮೆಂಟ್ ಏನಂತ ಹೇಳ್ತೀವಿ ನಾವು, ಅದನ್ನು ಕೊಟ್ಟಂಗೆ ಆಗ್ತದೆ ಅಂತ ನನಗೆ ಅದೊಂದು ಖುಷಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆಗಬೇಕು, ಸರ್ಕಾರ ಇದು ಏನು ಆಡಳಿತ ಬರಬೇಕು ಅಂತ ಖುಷಿ ಇದೆ.
ಓಕೆ ಸರ್, ಬಟ್ ಇಷ್ಟು ಡಿಲೇ ಆಗುತ್ತೆ ಸರ್, 4 ವರ್ಷ ಆಗುವಂಥದ್ದು, ಮತ್ತೊಂದು ಕಡೆ ಚುನಾವಣೆ ಬೆಂಗಳೂರು ವಾರ್ಡ್ ಚುನಾವಣೆಗೆ 5 ವರ್ಷ ಆಗುವಂಥದ್ದು, ಸೊ ZPTP 4 ವರ್ಷ, ಗ್ರಾಮ ಪಂಚಾಯತಿಗಳು ಚುನಾವಣೆ ನಡೆದು ವರ್ಷಗಳೇ ಆಗುವಂಥದ್ದು ಇದೆಯಲ್ಲ ಸರ್. ಈ ರೀತಿ ಪೆಂಡಿಂಗ್ ಆಗಿಬಿಟ್ರೆ ಅದು ಒಂದು ಏನು ಮೆಸೇಜ್ ಹೋಗುತ್ತೆ ಸರ್ ಸಂವಿಧಾನಾತ್ಮಕವಾಗಿ, ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ಗಳಾಗಲಿಲ್ಲ ಅಂತಂದರೆ ಏನು ಮೆಸೇಜ್ ಹೋಗುತ್ತೆ ಸರ್? ನೀವು ಒಬ್ಬ ಆಯುಕ್ತರಾಗಿ ಏನೇನು ಅಂತ ಹೇಳಕ್ಕೆ ಬಯಸ್ತೀರಿ ಸರ್?
ಅದು ಮಾಡಲಿಲ್ಲ ಅಂತಂದ್ರೆ ಯಾಕೆ ಮಾಡಿಲ್ಲ ಅಂತೇಳಿ ಜನರಲ್ಲಿ ಜಿಜ್ಞಾಸೆ ಸ್ಟಾರ್ಟ್ ಆಗ್ತದೆ. ಏನು ಆಯೋಗ ತಪ್ಪಿದೆಯೋ, ಸರ್ಕಾರ ತಪ್ಪಿದೆಯೋ, ಯಾರು ತಪ್ಪಿದೆ ಅಂತೇಳಿ ಅವರವರಲ್ಲೇ ಚರ್ಚೆ ಮಾಡ್ತಾರೆ.
ಹ್ಞೂ ಹೌದು, ನಿಜ. ಹ್ಞೂ
ಈಗ ಮೊದಲಿನ ಹಂಗಲ್ಲ, ಈಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾರೆ, ಮತ್ತು ಪೇಪರ್ಗಳು ಓದ್ತಾರೆ, TV ಮುಖಾಂತರ, ತಮ್ಮ TV ಮಾಧ್ಯಮದ ಮುಖಾಂತರ ಎಲ್ಲ ಜನ ಭಾಳ ಪ್ರಜ್ಞಾವಂತರಿದ್ದಾರೆ.
ಹ್ಞೂ
ಹಳ್ಳಿಯಲ್ಲಿ ಚುನಾವಣೆಗಳೇ ರಾಜಕೀಯ ಅಂತಂದರೆ ಬಹಳ ಏನೋ ಜಿದ್ದಾಜಿದ್ದಿ ರಾಜಕೀಯ ಇರ್ತದೆ. ನಮಗಿಂತ ಹೆಚ್ಚು ಅವರಿಗೆ ಭಾಳ ತಿಳುವಳಿಕೆ ಬಂದ್ಬಿಟ್ಟಿದೆ ಈಗ.
ಹೌದು.
ಹೀಗಾಗಿ ಅದಾಗಬೇಕು, ಚುನಾವಣೆಗಳು ಆಗಬೇಕು ಅನ್ನೋದು ಕೂಡ ನಮ್ಮದು ಕೂಡ ಅವರ ಏನೋ ಆಸೆಗೆ ನಮ್ಮದು ಒತ್ತಾಸೆ.
ಓಕೆ, ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಒಂದು ಗಂಭೀರ ತೆಗೆದುಕೊಳ್ಬೇಕಂತ ಅನ್ಸುತ್ತಲ್ವ ಸರ್? ಯಾವುದೇ ಸರ್ಕಾರಗಳಿರಲಿ, ಯಾಕಂದ್ರೆ ಸರ್ಕಾರ ಜವಾಬ್ದಾರಿ ಇರಲಿ ಒಂದು ಸಂವಿಧಾನ.
ಸಂವಿಧಾನ ಇರುವಂಥದ್ದು ಇದು.
ಹೌದು
ಚುನಾವಣೆಗಳನ್ನು ನಡೆಸಬೇಕಾಗಿರೋದು ಸಂವಿಧಾನಿಕವಾಗಿ ನಡೆಸ್ಬೇಕ್ರಿ.
ಹೌದು.
ಸಂವಿಧಾನ 73ನೇ ಅಮೆಂಡ್ಮೆಂಟ್ ಮಾಡಿದ್ದು ಅದೇ ಉದ್ದೇಶಕ್ಕೆ.
ಓಕೆ, ಅವ್ರು ರಿಸರ್ವೇಷನ್ ಕೊಡೋದಿಲ್ಲ, ಒಂದಷ್ಟು ಬೇರೆ ಬೇರೆ ಪಟ್ಟೆವೆಲ್ಲ ಕೋರ್ಟ್ಗೆ ಹೋಗೋದು ಇವೆಲ್ಲ ಕೂಡ ಡಿಲೇ ಆಗ್ತಾ ಇದ್ರೆ ಸಾರ್ವಜನಿಕರಲ್ಲಿ ಒಂದು ರೀತಿಯಲ್ಲಿ ಬೇರೆ ರೀತಿಯ ಸಂದೇಶ ಹೋಗುತ್ತಲ್ವ ಸರ್?
ಹಾಂ, ಅವು ಹಾಂ ಹೌದು ಹೌದು, ಅದು ಆಗತ್ತೆ.
ಹಾಂ,
ಅದೇ ಈಗ ಮತ್ತೆ ಸ್ಪಂದಿಸ್ತಾ ಇದ್ದಾರಲ್ಲ, ಈಗೆಲ್ಲ ಹಿಂಗೆಲ್ಲ ಮಾಡಿಬಿಟ್ಟು ನೋಡುವ 2020ರಲ್ಲಿ ಏನು ಆಗತ್ತೆ ಅನ್ನೋದು ನೋಡೋಣ.
ಓಕೆ ಸರ್. ಓಕೆ ಓಕೆ, ಈ SOP ಯಾವಾಗ ರಿಲೀಸ್ ಆಗ್ಬೋದು ಸರ್ ಅಂದಾಜು? ಬೆಂಗಳೂರು ಮತದ ಹಾಂ, ಅಲ್ಲ ಬೆಂಗಳೂರು ಹಾಂ
SOP ಅಂದರೆ ನಮ್ಗೆ ಇಂಟರ್ನಲ್ ಇರ್ತದೆ ಅದು, ಅದು ಪಬ್ಲಿಕ್ ಡೊಮೇನ್ಗೇನಲ್ಲ, ನಾವು ಮಾಡ್ಕೊಂಡಿರೋದು, ನಾವು ಮಾಡ್ಕೊಳ್ತಾ ಇರೋದು.
ಹಾಂ,
ಮುಂದೆ ಅದನ್ನು ಪಬ್ಲಿಕ್ ಡೊಮೇನಿಗೆ ಬಿಡಬೇಕು ಬೇಡ ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತೀವಿ.
ವಿಚಾರ ಮಾಡ್ತಾರೆ. ಓಕೆ, ಅದೇ SOP ಅಂದರೆ ನೀವು ಏನೇನು ಬೇಕು ಅವೆಲ್ಲವೂ ಕೂಡ.
ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ,
ಓಕೆ ಓಕೆ, ಅದರಲ್ಲಿ ಮತದಾರರ ಪಟ್ಟಿ ಸಂಬಂಧಪಟ್ಟಂತೆ ಸಾರ್ವಜನಿಕವಾಗಿ ಕೂಡ SOP release ಮಾಡ್ಬೋದಲ್ವ ಸರ್?
ಅದೇನೆ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು, ಇನ್ನು ನಾನು ಚರ್ಚೆ ಮಾಡ್ಬೇಕಲ್ಲ.
ಮಾಡ್ಬೋದು. ಓಕೆ ಓಕೆ, ಅದಕ್ಕೆ ಬೇಕಾಗಿದ್ದಂಥ ಸಿಬ್ಬಂದಿ ಎಲ್ಲವೂ ಕೂಡ ಸಫಿಷಿಯೆಂಟ್ ಆಗಿದೆ ಸರ್?
ಹಾಂ, ಅದನ್ನೇ ಹೇಳಿದ್ನಲ್ಲ ನಿಮ್ಗೆ, ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ, ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಬೇಲುಗಳನ್ನ ಡಬಲ್ ಬೇಲುಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಷ್ಟು ಡಬಲ್ BLO ಜೊತೆಗೆ ಬೇರೆ ಏನೇನು ಬೇಕಾಗುತ್ತೆ ಸರ್ ತಮಗೆ?
ಅದೇ 18,000 ಬೇಲುಗಳು ಅಂದರೆ ಯಾರು?
ಹಾಂ,
ನಮ್ಮ ಹತ್ರ ಮ್ಯಾನ್ ಪವರ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಮತ್ತು ಅದು ಡಬಲ್ ಕೊಡಬೇಕು ಅವರು.
ಹೌದೌದು. 18,000 BLOಗಳ ಜೊತೆಗೆ ಮತ್ತೆ ಬೇರೆ ಬೇರೆ ಕೂಡ ಮ್ಯಾನ್ ಪವರ್ ಬೇಕಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಬೇಕಾದ್ರೆ 18,000 is big ಅಲ್ಲ.
18,000 BLO ಬೇಕಾಗುತ್ತೆ.
ಹಾಂ, ಅವರು ಮುಖ್ಯವಾದ ಕೆಲಸವನ್ನು ಬಿಟ್ಟು ಇದಕ್ಕೆ ಮಾಡಬೇಕಾಗ್ತದೆ, ಮಾಡಲೇಬೇಕಲ್ಲ.
ಓಕೆ ಸರ್, ಓಕೆ,
ಚುನಾವಣೆ ಬಂದರೆ ಇವೆಲ್ಲ ಮಾಡಲೇಬೇಕಾಗ್ತದೆ, ಸಂವಿಧಾನಿಕವಾದ ತಪ್ಸೋಕ್ಕಾಗಲ್ಲ.
ಹೌದು ನಿಜ. Okay sir, thank you, thank you very much sir.
Thank you, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.